ನಮಸ್ಕಾರ Karnataka, welcome back to my YouTube channel. ನಮ್ಮ ಅಕ್ಕ ನೋಡ್ರಿ ಗೈಸ್, ಏನು ಯೋಚನೆ ಮಾಡ್ಕೊಂಡು ಕೂತಾಳೆ ಪಾಪ. ಯಾಕೆ ಸು ಹಿಂಗೆ ಕೂತಿದ್ಯಾ ಸು?
ಏನು ಯೋಚನೆ ಮಾಡ್ತಾ ಇಲ್ಲ, ಸುಮ್ಮನೆ ಕುತ್ಕೊಂಡಿದ್ದೀನಿ. ನೀರು ಕುಡಿತಾ ಇದ್ನಲ್ಲ ಅದಕ್ಕೆ.
ಮತ್ತೆ ಯಾಕೆ ಹಿಂಗೆ ಯಾಕೆ ಯಾಕೆ ಹಿಂಗೆ ಕೂತಿದ್ಯಾ?
ಈ ಹೊಡಿಬೇಡ್ವೋ, ಯಾಕೆ ಹೊಡಿತ್ಯಾ?
ಯಾಕೆ ಹಿಂಗೆ ಕೂತಿದ್ಯಾ ಮತ್ತೆ?
ಸುಮ್ಮನೆ ನಿಂತಿದ್ದೀನಿ.
ಸುಮ್ಮನೆ ಅಂತೆ ಗೈಸ್, ಏನು ಏನು ಬಿಡ್ತಾ ಗೊತ್ತಾ? ನಮ್ಮಮ್ಮ ಏನೋ ತಪ್ಪಾಗ್ತೈತಿ. ಏನು ತಪ್ಪಾಗ್ತಿದ್ಯಾ ಲಕ್ಷ್ಮು?
ಏನ್ ಮಾಡೋದು, ನಾಷ್ಟ ಮಾಡ್ತೀನಿ.
ನಾಷ್ಟ ಮಾಡ್ತಾ ಇದೆಯಾ? ಏನು ನಾಷ್ಟ?
ಚಿತ್ರಾನ್ನ.
ನೋಡ್ರಿ ನಮ್ಮ ಅಕ್ಕ ರೆಡಿಯಾಗಿ ಬರ್ತಾಳೆ, ಹೊತ್ಕೊಂಡು ಹೋಗ್ಬೇಕು ಕ್ಯಾನ್.
ಮುಚ್ಕೊಂಡು ಹಿಡ್ಕೊಳ್ಳಲಿ. ಹ್ಞೂ.
ಯಶು ಓಯ್, ಐಟಮ್ ಎಲ್ಲ ತಗೊಂಡು ಮನೆ ಕಡೆಗೆ ಬಂದೆ ಗೈಸ್. ನಮ್ಮ ಅಮ್ಮ ನೋಡೋಣ ಬರ್ರಿ ಏನು ಮಾಡ್ತಾವ್ರೆ. ನಮ್ಮ ಅಕ್ಕ ನೋಡ್ರಿ ಫುಲ್ ವರ್ಕ್ ಮಾಡ್ತಾವಳೆ, ಎಲ್ಲ ಒರೆಸ್ತಾಳೆ. ನಮ್ಮ ಅಕ್ಕ ನೋಡ್ರಿ ಏನು ಹೇಳ್ತಾಳೆ.
I love you Rakhi, I love you.
Love you too. ನಮ್ಮ ಅಮ್ಮ ಅಂಗಡಿ ಹತ್ರ ಹೊರಟಿದೀವಿ ಗೈಸ್. ಬಟ್ ಈಚೆ ವೆದರ್ ನೋಡ್ತಾ ಇದ್ರೆ ಈಚೆ ಹೋಗೋದೇ ಬೇಡ ಅನ್ಸುತ್ತೆ. ಕೊಡು ತಗೋ ಯಶು.
ಇಲ್ಲ, ಆಗಲ್ಲ.
ಯಶು ಪ್ಲೀಸ್
ಪ್ಲೀಸ್ ಅಂದ್ರು ಇಲ್ಲ, ಪ್ಲಸ್ ಅಂದ್ರು ಇಲ್ಲ.
ಪ್ಲೀಸ್ ಯಶು please Yashu please Yashu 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 please Yashu.
ಇವ್ ಹೋಗೋ, ನಂಗೆ ಚಳಿ ಆಗ್ತೈತೆ.
ನೋಡಿ ಗೈಸ್, ಒಂದು ಪರೋಟ ಸುಡ್ಸ್ಕೊಳಕ್ಕೆ ಎಷ್ಟು ಬೇಲಾಡಬೇಕು ನಮ್ಮ ಅಕ್ಕನ. ಹೀಗೆ ನಮ್ಮ ಅಕ್ಕ ಅಕ್ಕನ ಏನು ಮಾಡ್ತಾಳ ಇವಳೆ ನೋಡಿ ನಮ್ಮ ಅಕ್ಕ.
ಡ್ಯಾಡಿ ಮನೆಗೆ ಬರುತ್ತೇನೋ?
ಗೊತ್ತಿಲ್ಲ. ಇವಳನ್ನ ಎತ್ತಾಕೊಂಡು ಇವಾಗ ನಮ್ಮ ದೊಡ್ಡಮ್ಮವ್ರ ಮನೆ ಹತ್ರ ಹೋಗ್ಬೇಕು ಗೈಸ್. ನಮ್ಮ ಬಾಡಿಗಡ್ಸು ಇವೆಲ್ಲ. ಇವಳನ್ನ ಎತ್ತಾಕೊಂಡು ಇವಾಗ ನಮ್ಮ ದೊಡ್ಡಮ್ಮ ಮನೆ ಹತ್ರ ಹೋಗ್ಬೇಕು ಗೈಸ್. ಫೈನಲಿ ನಮ್ಮ ಅಕ್ಕನ ನಮ್ಮ ದೊಡ್ಡಮ್ಮವ್ರ ಮನೆಗೆ ಎತ್ತಾಕೊಂಬಂದು ಹೆಂಗೋಯ್ತಾಳೆ ನೋಡ್ರಿ. ಅಂಗಡಿ ಹತ್ರ ಸಂಜೆ ಪೂಜೆ ಮಾಡಿ ಹಿಂಗೈಸ್. ಇವನ್ ನೋಡ್ರಿ, ಇವನ್ ಬಾಲಾಜಿ. ಅಣ್ಣ ಎಲ್ಲಿದ್ಯಣ್ಣ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಗೈಸ್ ನಮ್ಮ ದೊಡ್ಡಮ್ಮ ಏನೋ ಮಾಡ್ತಾರ ನೋಡ್ರಿ. ದೊಡ್ಡಮ್ಮ ಏನ್ ಮಾಡ್ತಿದ್ದ ದೊಡ್ಡಮ್ಮ?
ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು, ಇನ್ನೇನು ಮಾಡೋಣಪ್ಪ, ಮನೆ ಕೆಲಸ ಮಾಡ್ತಾ ಇದೀವಿ ಕಣಪ್ಪ.
ಪಾತ್ರೆ ತೊಳಿ. ಹಾ ಹೌದಾ?
ಹಾ, ರಜೆ ಹಾಕೋದು, ಮನೆ ಕೆಲಸ ಮಾಡ್ಕೊಂಡಿರೋದು ಅಷ್ಟೇ.
ಏನ್ ದೊಡ್ಡಮ್ಮ Full work, ಎಲ್ಲಿದ್ರು ಫುಲ್ ವರ್ಕಿ ಅಲ್ವಾ?
full work ಅಷ್ಟೇ ಮತ್ತೆ. ಹೌದು, ಹ್ಞೂ, ಸಬ್ಸ್ಕ್ರೈಬ್ ಮಾಡಿ.
ಯಾವುದು ಮೂವಿ ನೋಡ್ತಾರೆ ಗೈಸ್, ಮಸ್ತ್ ಗೈಸ್ ಮೂವಿ ಮಾತ್ರ ಇದು. ರಂಗಸ್ಥಳಂ ಸಖತ್ ಮೂವಿ
ಎಷ್ಟ್ ಜನ ನೋಡ್ತಾರೆ ನಿಮ್ಗೂ?
ಗೈಸ್. ನಮ್ಮ ಅಕ್ಕ ಏನೋ ಹೇಳ್ತಾಳೆ ನೋಡ್ರಿ.
Hi guys, good evening. ನಮ್ಮ Boss movie guys, Boss Boss movie ಸಖತ್ತಾಗಿದೆ. ಎಷ್ಟು ಸಲ
ಬೈ ಸ್ವೆಟ್ರೇ ಹಾಕಿಲ್ಲ ಗೈಸ್ ನೋಡ್ರಿ, ಆದ್ರೂ ನಂಗೆ ಚಳಿ ಇಲ್ಲ. ನಮ್ಮ ಅಕ್ಕ ಸ್ವೆಟ್ರ್ ಹಾಕೊಂಡವಳೆ, ಅವಳಿಗೆ ಚಳಿ ಆಯ್ತೈತಂತೆ ಗೈಸ್. ಹೆಂಗೆ ಅಂದ್ರೆ ಗೈಸ್,
ಯಾಕ್ ಗೊತ್ತಾ ಗೈಸ್, ಹುಷಾರಿಲ್ಲ ಗೈಸ್. ಆಗ್ಲೇ ಒಂದ್ ತಿಂಗಳಿಂದ ಬರೀ ಜ್ವರ ಬರ್ತಾನೆ ಇದೆ, ಅದಕ್ಕೆ ಗೈಸ್.
ಮನೆಗ್ ಬಂದು ನನ್ನ ಶಿಷ್ಯ ಬಂದಂಗೆ ಗೈಸ್ ಅಪರೂಪಕ್ಕೆ. ಶಿಷ್ಯ ಅವತ್ ಬಂದಿದ್ದವನು ತಿರ್ಗಾ ಇವತ್ತೇ ಗೈಸ್ ಬಂದಿರೋದು. ತೋರಿಸ್ತೀನಿ.
ಏನ್ ಹೋದಾಗೆಲ್ಲ ತುಂಬ್ಕೊಂಡ್ ತುಂಬ್ಕೊಂಡ್ ಬರ್ತಾ ಇರೋದೇನೆ.
ಮುಚ್ಕೊಂಡ್ ಎದ್ದೇಳು ಸೈಡ್ಗೆ.
ಓ
ಇಲ್ಲ ನೋಡ್ರಿ ಗೈಸ್ ಶಿಷ್ಯ
ಏ ಎದ್ದೇಳಲೇ, ಎದ್ದೇಳು.
ಫುಲ್ ಅನ್ರೆಸ್ಪೆಕ್ಟು.
ಹೆಂಗ್ ಗೊತ್ತಾ ಗೈಸ್, ಬಂದಾನ ಬಂದಾನ ಬಾವ ಬಂದಾನ ಅನ್ನೋ ಹಾಡಾಕ್ಬೇಕು ಗೈಸ್ ಇವ್ನಿಗೆ.
ಬೇಡ, ನಮ್ ಚಿಕ್ಕಗ್ ಮಾಡ್ಬೋದು, ದೃಷ್ಟಿ ಆಗುತ್ತೆ.
ಇವ್ರು ನೋಡ್ರಿ ಗೈಸ್ ನನ್ನ ತಂಗಿ
ಏಯ್ ಬಾಯಿ.
ಇವ್ರು ನೋಡ್ರಿ ಶಿಷ್ಯ ಅಪರೂಪಕ್ಕೆ.
ಅಕ್ಕ, ತಿಂಡಿ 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 ಕೊಡಕ್ಕ.
ಕೆಲ್ಸಕ್ಕೆ ಹೋದಾಗಿಂದ ಗೈಸ್ ಫೋನೇ ಮಾಡಲ್ಲ ಗೈಸ್. ದೊಡ್ಡವನ್ ಆಗ್ಬಿಟ್ಟು ಒಂದ್ ದೊಡ್ಡ ಮನುಷ್ಯ ಆಗ್ಬಿಟ್ಟವ್ನಿ. ಕೆಲ್ಸ ಇಲ್ದಾಗ ಐದು ಐದು ನಿಮಿಷಕ್ಕೂ ಫೋನ್ ಮಾಡೋನು, ಇವಾಗ ಫೋನೇ ಮಾಡಲ್ಲ ಗೈಸ್.
ಅಕ್ಕ, ಹಬ್ಬದಲ್ಲಿ ಏನ್ ಮಾಡಿದ್ರಕ್ಕ?
ಇವಾಗ ಅಂಗಡಿ ಕಡೆಗೆ ಹೊರಟಿದೀವಿ ಗೈಸ್. ನಾನು ಒಬ್ಬನೇ ಹೊರಟಿದ್ದೀನಿ ಗೈಸ್. ಮೊನ್ನೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ಇದು ತಗೊಂಬಂದೆ ಗೈಸ್. ರಾಘವೇಂದ್ರ ಸ್ವಾಮಿದು ಚೆನ್ನಾಗೈತೆ ಗೈಸ್, ಎರಡು ಕಡೆನೂ ಐತೆ ಗೈಸ್. ಬಟ್ ಒಂದು ಸೈಡ್ ಮಾತ್ರ ತೋರಿಸ್ತಾ ಇದ್ದೀನಿ, ಇನ್ನೊಂದು ಸೈಡ್ ತೋರ್ಸೋಕೈತೆ ಇಲ್ಲ ಗೈಸ್. ಸಖತ್ತಾಗೈತೆ ಗೈಸ್. ಎಲ್ಲ ಮುಗೀತು. ನಾನು ನಮ್ಮಮ್ಮ ಶಿಸ್ತಾಗಿ ಮನೆ ಕಡೆಗೆ ಹೊರಟಿದ್ದೀವಿ ಗೈಸ್.
ಹ್ಞೂ, ಹನ್ನೊಂದುವರೆ ಆಯ್ತು.
ನಮ್ಮ ಅಮ್ಮ ಏನೋ ಹೇಳ್ತಾರೆ ನೋಡ್ರಿ.
ಏನು ಹೇಳೋಣ, ಏನು ಇಲ್ಲ.
<laughs> ಏನೂ ಇಲ್ವಾ?
ಹನ್ನೊಂದುವರೆ ಆಗೋಯ್ತು, ಬೇಗ ಹೋಗೋಣ ಅಂತಿದ್ರಿ.
ಎಸ್ ಗೈಸ್, ಯಾವಾಗಲೂ ಬೇಗ ಹೋಗೋಣ ಬೇಗ ಹೋಗೋಣ ಅನ್ಕೊಂಡ್ರೆ ಲೇಟ್ ಆಗ್ಬಿಡುತ್ತೆ ಗೈಸ್. ಏನು ಮಾಡೋಕ್ಕಾಗಲ್ಲ, ನಮ್ಮ ಕೆಲಸನೇ ಅಂಥದ್ದು.